ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani Indira Vlogsಗೆ ಸುಸ್ವಾಗತ. Indirani Indira Vlogsಲ್ಲಿ ಇವತ್ತು ನಾನು ರಾಗಿ ಮಾಲ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಇಂದಿರಾ ಮನೆ ಅಡುಗೆ ಚಾನಲ್ಗೆ ಕೂಡ ಹಾಕಿದ್ದೀನಿ, ಇದರಲ್ಲಿ ಕೂಡ ಹಾಕ್ತಾ ಇದ್ದೀನಿ. ನಾನು ಮೊದಲಿಗೆ ರಾಗಿ ಮಾಲ್ಟ್ ಹಾಕಿರೋದನ್ನು ತೋರಿಸ್ತಿದ್ದೀನಿ ನೋಡಿ. ರಾಗಿ ಮಾಲ್ಟ್ ಮಾಡಿ ತೋರಿಸ್ತಿದ್ದೀನಿ. ಇದು ಮೊದಲಿಗೆ ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ, ಇವಾಗ ರಾಗಿ ಮಾಲ್ಟ್ ಮಾಡೋದು ಹೇಗೆ ಅಂತ ನಾವು ನೋಡ್ಕೊಳ್ಳೋಣ ಬನ್ನಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಕುಡಿಬೋದಾಗಿದೆ. 1 ವರ್ಷದ ಮಕ್ಕಳಿಂದನೂ 60-70 ವರ್ಷದ ಮುದುಕರವರೆಗೂ ನಾವು ಕುಡಿಬೋದಾಗುತ್ತೆ. ನೋಡಿ, ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನೊಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನು ಮೊದಲಿಗೆ ಉದ್ದಿನಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಅಂದರೆ ಕಾಲು ಕೆ ಜಿಲಿ ಅರ್ಧ ಹಾಕಿದ್ದೀನಿ. ಅರ್ಧ ನಾನು ಇಂದಿರಾ ಮನೆ ಅಡುಗೆ ಚಾನಲ್ಗೆ ಹಾಕ್ಕೊಂಡು ಮಾಡ್ತಿದ್ದೀನಿ, ಅರ್ಧ ಇದರಲ್ಲಿ ಮಾಡಿದ್ದೀನಿ. ಉದ್ದಿನಬೇಳೆ ಆದಮೇಲೆ ನಾನು ಅಲಸಂದೆ ಕಾಳು ಅರ್ಧ ಕಪ್ಪು, ಹೆಸ್ರು ಕಾಳು ಅರ್ಧ ಕಪ್ ಹಾಕಿದ್ದೀನಿ. ಇನ್ನು ಅರ್ಧ ಅರ್ಧ ಪ್ರತಿಯೊಂದರಲ್ಲೂ ಅರ್ಧ ಅರ್ಧ, ಅದರಲ್ಲಿ ಆ ಚಾನಲ್ಲೇ ಅರ್ಧ ಈ ಚಾನಲಲ್ಲಿ ಹುರ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಕೆಂಪಗಾಗೋ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಘಮ ಬರೋವರೆಗೂ ಹುರ್ಕೊಳ್ಬೇಕಾಗುತ್ತೆ ಪ್ರತಿಯೊಂದೂ. ಮತ್ತು ನಾನು ಕಾಬಲ್ ಕಡಲೆ ಒಂದು ಅರ್ಧ ಕಪ್ಪು, ಕಡಲೆಕಾಳು ಅರ್ಧ ಕಪ್ ಹಾಕಿದ್ದೀನಿ. ಅದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಂಬಿಡೋಣ. ಪ್ರತಿಯೊಂದನ್ನು ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಘಮ ಬರೋವರೆಗೂ ಸೀಸ್ದೇನೆ ನಾವು ಕಪ್ಪಗಾಗ್ದೇ ನಾವು ಹುರ್ಕೋಬೇಕಾಗುತ್ತೆ. ಬಣ್ಣ ಬದಲಾಗೋದು ನಿಮಗೆ ಪ್ರತಿಯೊಂದು ಗೊತ್ತಾಗುತ್ತೆ. ಘಮ ಬರ್ತಿದ್ದಂಗೆ ನಮಗೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಸೀದೋಗದೆ ಇರೋ ಥರ ನೋಡ್ಕೋಬೇಕಾಗುತ್ತೆ. ಮತ್ತು ನೋಡಿ, ನಾನು ಇವಾಗ ಸಿರಿಧಾನ್ಯ ಹಾಕ್ತಿದ್ದೀನಿ. ಸಿರಿಧಾನ್ಯಗಳ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಪ್ರತಿಯೊಂದ್ರ ಹೆಸರು ಗೊತ್ತಿಲ್ಲ. ಹೆಸರೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇಂದಿರಾ ಮನೆ ಅಡುಗೆ ಚಾನಲಲ್ಲಿ ಹಾಕಿದ್ದೀನಿ, ನೀವು ಅದನ್ನು ನೋಡಿ ಮಾಡ್ಬೋದು. ಇದರಲ್ಲೂ ಹಾಕ್ತೀನಿ ನೋಡಿ. ಇನ್ನು ಇದರಲ್ಲಿ ನಮಗೆ ಹೆಸರುಗಳು ಸರಿಯಾಗಿ ಗೊತ್ತಿಲ್ಲ, ಯಾವುದು ಯಾವುದು ಅಂತ ಹೆಸರು ಗೊತ್ತಿಲ್ಲ. ಹಾಗಾಗಿ ನಾನು ಸಿರಿಧಾನ್ಯಗಳನ್ನು ಹಾಕಿದ್ದೀನಿ. ಅಂಗಡಿಯಲ್ಲಿ ಕೇಳಿದಾಗ ಸಿರಿಧಾನ್ಯಗಳು ಅಂತ ಹೇಳಿದಾಗ ಪ್ರತಿಯೊಂದನ್ನು ಅವರು ನಿಮಗೆ ಕೊಟ್ಬಿಡ್ತಾರೆ, ಎಷ್ಟು ಬೇಕೋ ಅಷ್ಟು ಕೊಟ್ಬಿಡ್ತಾರೆ. ನಾನು ಹೋಲ್ಸೇಲ್ ಅಂಗಡೀಲಿ ತೊಗೊಂಬಂದಿದ್ದೆ, ಕಾಲು ಕಾಲು ಕೆ ಜಿ ತೊಗೊಂಬಂದಿದ್ದೆ, ಎಲ್ಲನೂ ಸೇರಿ ಕಾಲು ಕಾಲು ಕೆ ಜಿ. ಹಂಗಾಗಿ ನಾನೆಲ್ಲ ಕಾಲು ಕಾಲು ಕೆ ಜಿ ಮೆಷರ್ಮೆಂಟಲ್ಲೇ ಹಾಕಿದ್ದೀನಿ. ಇದು ಮಾತ್ರ ನನಗೆ ಗೊತ್ತಿದೆ ನವಣೆ ಅಂತೇಳಿ. ಇದೆಲ್ಲ ಒಂದೇ ಕಲರಲ್ಲಿ ಇರೋದ್ರಿಂದ ವಿಡಿಯೋದಲ್ಲಿ ನಮಗೆ ಗೊತ್ತಾಗ್ತಿಲ್ಲ ಕೂಡ. ಹಂಗಾಗಿ ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ, ಓದಿ ನೀವು ಬೇಕಾದ್ರೆ ಮಾಡಿ ತಿಳ್ಕೊಳ್ಳಿ. ನೋಡಿ, ಪ್ರತಿಯೊಂದೂ ಸೀದೋಗಬಾರ್ದು, ನಾವು ಹಾಗೆ ಮಾಡ್ಕೋಬೇಕಾಗುತ್ತೆ. ಘಮ ಚೇಂಜ್ ಆಗೋದು, ಕಲರ್ ಚೇಂಜ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ ಮಾಡ್ಕೊಳ್ಳಿ, ಸೀದೋಗೋವರೆಗೂ ಬಿಡಬೇಡಿ. ಇದನ್ನು ಮಾಡ್ಕೊಳ್ಳಿ. ನೋಡಿ, ಯಾರಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಗೆ ಬೆಲ್ ಬಟನ್ ಒತ್ತಿ ಡಬಲ್ ಡಬಲ್ ಟ್ಯಾಪ್ ಮಾಡಿ. ನೀವು ಮಾಡಿದಾಗ, ನೀವು ಬೆಲ್ ಬಟನ್ ಒತ್ತಿದಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ಮೊದಲು ಬಂದು ಸೇರುತ್ತೆ. ಮತ್ತು ನೋಡಿ, ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋಗಳನ್ನು ನೋಡಿ ನೀವು ಕಮೆಂಟ್ ಮಾಡಿ. ನೋಡಿ, ನಾನು ಇವಾಗ ವಾಲ್ನಟ್ ಹಾಕ್ತಾಯಿದ್ದೀನಿ. ವಾಲ್ನಟ್ ಕಾಲು ಕೆ ಜಿ ತೊಗೊಂಡಿದ್ದೆ, ಅದನ್ನು ಕೂಡ ಅರ್ಧ ಹಾಕ್ತಿದ್ದೀನಿ. ಇದನ್ನು ಕೂಡ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ. ಇದನ್ನು ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿರೋದು ನಿಮಗೆ ಗೊತ್ತಾಗ್ತಿದೆ. ಸೀದೋಗಬಾರ್ದು, ಸ್ವಲ್ಪ ಲೈಟ್ ಕಲರ್ ಆಗುತ್ತೆ ಇದು ಅಷ್ಟೇನೆ.
ಇವಾಗ ಹಾಕಿದ್ದಾದಮೇಲೆ ನಾನು ಇವಾಗ ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಕಾಲು ಕೆ ಜಿಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನಾವು ಸೀದೋಗದೇ ಇರೋ ಥರ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನಾವು ಸೂಕ್ಷ್ಮವಾಗಿ ಬೇಗ ಹುರಿದೋಗೋಂಥವಕ್ಕೆ ಮಾತ್ರ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಕೆಲವು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದನ್ನು ಹೈ ಫ್ಲೇಮಲ್ಲಿ ಇಡೋಂಗಿಲ್ಲ. ನೋಡಿ, ಇದು ನಾನು ಜೋಳ ಹುರ್ಕೊಳ್ತಾ ಇದ್ದೀನಿ. ಜೋಳನ ನಾವು ಪುರಿ ಬರೋ ತನಕ ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಹುರಿತಾ ಇದ್ದಂಗೆ ನೋಡಿ ಪುರಿ ಯಾವ ಥರ ಎದ್ದೇಳ್ತಿದೆ ಅಂತೇಳಿ. ಈ ಥರ ಮಾಡಿದಾಗ ನಮಗೆ ಟೇಸ್ಟು ಇರುತ್ತೆ ಮತ್ತು ಸೀದೋಗ್ದೇ ನಾವು ಮಾಡ್ಕೋಬೇಕಾಗುತ್ತೆ. ಮತ್ತು ನಾನು ಕಾಲು ಕೆ ಜಿಲಿ ಅರ್ಧ ಮೈಸೂರು ಬೇಳೆ, ಕಾಲು ಕೆ ಜಿಲಿ ಅರ್ಧ ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ. ತೊಗರಿ ಬೇಳೆನ ಹಾಕ್ಕೊಂಡು ನಾನು ಅದನ್ನು ಕೂಡ ಘಮ ಬರೋವರೆಗೂ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತಿದ್ದೀನಿ. ಕಪ್ಪಗಾಗಬಾರ್ದು ಯಾವುದನ್ನು, ಪ್ರತಿಯೊಂದು ಸಾರಿನೂ ಹೇಳ್ತಿದ್ದೀನಿ. ಇದು ಒಂದು ಚೂರು ನಾವು ಯಾವುದಾದ್ರೂ ಸೀಸ್ಬಿಟ್ವಿ ಅಂದರೆ ಟೇಸ್ಟೇ ಬೇರೆ ಆಗಿಬಿಡುತ್ತೆ, ಮತ್ತು ಮಾಲ್ಟು ರುಚಿನೇ ಚೇಂಜ್ ಆಗಿಬಿಡುತ್ತೆ. ಇದು ನೋಡಿ, ಇದು ಸಜ್ಜೆ, ಇದನ್ನು ಕೂಡ ಕಾಲು ಕೆ ಜಿಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಸಜ್ಜೆ ಕೂಡ ನಾವು ಸ್ವಲ್ಪ ಪುರಿ ಬರುತ್ತೆ. ಇದು ನಾವು ತೊಳೆದು, ನಾವು ನೆನೆಸಿ ತೊಳೆದು ಒಣಗಾಕಿ ಮಾಡಿದಾಗ ಮಾತ್ರ ನಮಗೆ ಎಲ್ಲನೂ ಪುರಿ ಚೆನ್ನಾಗಿ ಎದ್ದು ಬಿಡುತ್ತೆ. ರಾಗಿಯಲ್ಲಾಗಲಿ, ಜೋಳದಲ್ಲಾಗಲಿ, ಮತ್ತು ಸಜ್ಜೆಲಾಗಲಿ, ಎಲ್ಲದರಲ್ಲೂ ನಮಗೆ ಪುರಿ ಚೆನ್ನಾಗಿ ಉಬ್ಬಿಡುತ್ತೆ. ನೋಡಿ, ಇದರಲ್ಲಿ ಪುರಿ ಎದ್ದೇಳ್ತಿದೆ. ಈವರೆಗೂ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಮತ್ತೆ ನೋಡಿ, ಇವಾಗ ನಾನು ಇದಕ್ಕೆ ಮತ್ತೆ ಇನ್ನೊಂದು ಸಿರಿಧಾನ್ಯ ಹಾಕ್ತಿದ್ದೀನಿ. ಸಿರಿಧಾನ್ಯ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಒಟ್ಟು 5 ಸಿರಿಧಾನ್ಯಗಳು ಬರುತ್ತೆ. 5 ಸಿರಿಧಾನ್ಯಗಳನ್ನು ನಾನು ಹಾಕ್ತೀನಿ. ನವಣೆ, ಸಜ್ಜೆ, ಊದಲು, ಅರ್ಕ, ಸಾಮೆ. ಇವು ಹೆಸರು ಗೊತ್ತು, ಆದರೆ ಯಾವುದ್ಯಾವುದು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಮತ್ತು ನೋಡಿ, ಇವಾಗ ನಾನು ರಾಜ್ಮಾ ಹಾಕಿದ್ದೀನಿ. ರಾಜ್ಮಾನ ಕೂಡ ನಾನು 200 ಗ್ರಾಮ್ ಹಾಕ್ಕೊಂಡಿದ್ದೀನಿ. ಮನೇಲಿ ಸ್ವಲ್ಪನೇ ಇತ್ತು, ಹಾಗಾಗಿ ಇದರಲ್ಲಿ ಅರ್ಧ ಅದರಲ್ಲಿ ಅರ್ಧ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಇವಾಗ ಮತ್ತೆ ಜೋಳ ಗೋಧಿ ಹಾಕಿದ್ದೀನಿ. ಗೋಧಿ ಹಾಕಿ ನಾವು ಮಣಿ ಥರ ಅದೆಲ್ಲ ಸಿಡಿದು ಮಣಿ ಥರ ಬರುತ್ತೆ, ಅದುವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಿದ್ದಾದಮೇಲೆ ಗೋಧಿ ಆದಮೇಲೆ ನಾನಿವಾಗ ಅದಕ್ಕೆ ನಾನು ಸಬ್ಬಕ್ಕಿ ಬಾರ್ಲಿ ಹಾಕಿದ್ದೀನಿ. ಬಾರ್ಲಿ ಹಾಕಿ ನನಗೂ ಒಂದು 200 ಗ್ರಾಮ್ ಅಷ್ಟಿತ್ತು, 2 ಪ್ಯಾಕೆಟ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಅದರಲ್ಲಿ ಅರ್ಧ. ಹುಚ್ಚೆಳ್ಳು ಒಂದು 150 ಗ್ರಾಮಿನಷ್ಟಿತ್ತು, ಅದನ್ನು ಕೂಡ ಒಂದರಲ್ಲೇ ಹಾಕಿ ಹುರಿದಿದ್ದೀನಿ, 2 ವಿಡಿಯೋಗೆ ಹಾಕಿದ್ದೀನಿ. ಹುಚ್ಚೆಳ್ಳು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗಾಗಿ ಹಾಕಿದ್ದೀನಿ. ಇದರಲ್ಲಿ ಮತ್ತೆ ಎಳ್ಳು ಹಾಕಿದ್ದೀನಿ, ಒಂದು 200 ಗ್ರಾಮ್ ಅಷ್ಟೇ ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಕೂಡ ನಾನು ಚೆನ್ನಾಗಿ ಸಿಡಿಯೋ ತನಕ ಹುರ್ಕೊಂಡಿದ್ದೀನಿ, ಸೀದೋಗಬಾರ್ದು. ಎಳ್ಳು ಹಾಕಿದ ಮೇಲೆ ನಾವಿವಾಗ ಗಸಗಸೆ ಹಾಕಿ ಹುರ್ಕೊಳ್ಳೋಣ. ಗಸಗಸೆ ಕೂಡ ಒಂದು ಕಪ್ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಗಸಗಸೆನೂ ಒಂದು ಕಪ್ ಹಾಕಿ ಹುರ್ಕೊಂಡಿದ್ದಾದ್ಮೇಲೆ ನಿಮಗೆ ಗೊತ್ತಿರುತ್ತೆ ಗಸಗಸೆ ಎಳ್ಳಿಗೆಲ್ಲ ಲೋ ಫ್ಲೇಮಲ್ಲಿ ಇಟ್ಕೋಬೇಕಂತೇಳಿ. ನಾನು ಪ್ರತಿಯೊಂದನ್ನು ಏನೂ ಹೇಳೋ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರು ಅಡುಗೆ ಮಾಡೋರು ಇರ್ತೀರ ಮತ್ತು ಗೊತ್ತಿರುತ್ತೆ. ನೋಡಿ, ಇವಾಗ ಎಳ್ಳು ಗಸಗಸೆನೂ ಆಗಿದೆ. ಗಸಗಸೆ ಆದಮೇಲೆ ಮತ್ತೆ ನಾನಿವಾಗ ಗಸಗಸೆ ಆಗಿದೆ. ಗಸಗಸೆ ಆದಮೇಲೆ ನಾನಿವಾಗ 1 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ, 2 ಸ್ಪೂನಷ್ಟು ಜೀರಿಗೆ, 1.5 ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು 20 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲ ಸಿಡಿಯೋವರೆಗೂ ನಾನು ಮಾಡ್ಕೊಂಡಿಲ್ಲ, ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಮ್ಮ ಮನೇಲಿ ಹಸಿರು ಕಡಲೆಕಾಳಿತ್ತು, ಕಡಲೆಕಾಳನ್ನು ಕೂಡ ನಾನು ಒಂದು ಬಟ್ಲಷ್ಟಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ ಅದನ್ನು ಕೂಡ. ಅದು ಕೂಡ ಸ್ವಲ್ಪ ಕಡಲೆಕಾಳು ಯಾವ ಥರ ಸಿಡಿಯೋದು ಸಿಪ್ಪೆ ಬರೋ ಹಾಗಾಗುತ್ತೋ ಅದುವರೆಗೂ ನಾವು ಹುರ್ಕೊಳ್ತಾ ಇದ್ದೀವಿ. ಎಲ್ಲ ಸಿಪ್ಪೆ ಬರೋದಿಲ್ಲ, ಇದು ಹಸಿ ಕಡಲೆಕಾಳನ್ನು ನಾವು ಇದು ಮಾಡಿರ್ತಾರೆ, ಹಂಗಾಗಿ ಇದು ಸ್ವಲ್ಪ ಇದಾಗಿದೆ. ಕಡಲೆಕಾಳು ನೋಡಿ ಸ್ವಲ್ಪ ಸ್ವಲ್ಪ ಬೆಳ್ಳಿಗೆ ಬರೋ ಥರ ಕಾಣಿಸುತ್ತೆ ನಿಮಗೆ, ಹಾಗಿದೆ. ಇದಾದಮೇಲೆ ನಾನು ಕೆಂಪಕ್ಕಿ ಒಂದು ಅರ್ಧ kg ಹಾಕಿದ್ದೀನಿ. ಕೆಂಪಕ್ಕಿ ಅರ್ಧ kg ಮತ್ತು ಗೋಧಿ ಅರ್ಧ kg, ಜೋಳ ಅರ್ಧ kg ಹಾಕಿದ್ದೀನಿ, ಬಾದಾಮಿ ಅರ್ಧ kg ಹಾಕಿದ್ದೀನಿ. ಅರ್ಧ ಇದರಲ್ಲಿ ಹುರ್ಕೊಳ್ತಿದ್ದೀನಿ, ಅರ್ಧ ಇಂದಿರಾ ಮನೆ ಅಡುಗೆ ಚಾನಲ್ಗೆ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ನೋಡಿ ಇವಾಗ ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ. ನಾನು ವೀಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ನಿಧಾನಕ್ಕೆ ಗೊತ್ತಾಗ್ತಿಲ್ಲ. ಪ್ರತಿಯೊಂದನ್ನು ನಿಧಾನಕ್ಕೆ, ಪ್ರತಿಯೊಂದಕ್ಕೂ ಒಂದು 10-10 ನಿಮಿಷ ನಮ್ಮನ್ನಾದರೂ ನಮಗೆ ಟೈಮ್ ತಗೊಳ್ಳುತ್ತೆ. ಇದರಲ್ಲಿ ಸ್ವಲ್ಪ ಪಿಸ್ತಾ ಹಾಕಿದ್ದೀನಿ. ಪಿಸ್ತಾ ಒಂದು ಕಪ್ಪಿನಷ್ಟಿತ್ತು ಮನೆಯಲ್ಲಿ, ಹಾಗಾಗಿ ಪಿಸ್ತಾ ಕೂಡ ಹಾಕ್ಕೊಂಡಿದ್ದೀನಿ. ಪಿಸ್ತಾ ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಫ್ರೈ ಮಾಡಿದಾದಮೇಲೆ ಸಬ್ಬಕ್ಕಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಿನಷ್ಟು ಇದಕ್ಕೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಕೂಡ ನಾವು ಪೂರಿ ಥರ ಸ್ವಲ್ಪ ಬೆಳ್ಳಗೆ ದೊಡ್ಡ ದೊಡ್ಡದಾಗುತ್ತೆ, ಅದುವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಬಿಟ್ಟರೆ ಕಪ್ಪಗೆ ಮತ್ತು ಪಾತ್ರೆಯಲ್ಲಿ ಹಿಡ್ಕೊಂಬಿಡುತ್ತೆ, ಬಾಣಲಿಲಿ ಸೀದೋಗ್ಬಿಡುತ್ತೆ, ಆಮೇಲೆ ಚೆನ್ನಾಗಿರೋದಿಲ್ಲ, ಕಲರೆಲ್ಲ ಚೇಂಜ್ ಆಗಿಬಿಟ್ಟು ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೀವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಬೆಳ್ಳಗಾಗೋವರೆಗೂ ಹುರ್ಕೋಬೇಕಾಗುತ್ತೆ. ನೋಡಿ ಕೆಂಪಕ್ಕಿ ಜೊತೆಗೆ ಮತ್ತೆ ನಾನು ಗೋಡಂಬಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿನ ಹಾಕ್ಕೊಂಡು ಹುರ್ಕೊಂಡಾಗ ನಮಗೆ ಅದು ಸೀದೋಗ್ದೇನೆ ಅಕ್ಕಿ ಜೊತೆಗೆ ಚೆನ್ನಾಗಿ ನಮಗೆ ಫ್ರೈ ಆಗಿ ಬಂದ್ಬಿಡುತ್ತೆ. ಹಾಗಾಗಿ ಹುರ್ಕೊಂಡಿದ್ದೀನಿ. ಅಕ್ಕಿ ಹುರಿಯೋ ತನಕ ಹಾಕ್ಕೊಂಡ್ರೆ ಅಕ್ಕಿ ನೋಡಿ ಬಣ್ಣ ಚೇಂಜ್ ಆಗಿದೆ ಯಾವ ಥರ ಅಂತೇಳಿ ಇದನ್ನು ಹಾಕ್ಕೊಂಡಿದ್ದೀನಿ. ನೀವು ಕೆಂಪು ಅಕ್ಕಿ ಇಲ್ಲ ಅಂತಂದರೆ ಮತ್ತೆ ಮನೇಲಿ ಮಾಡೋ ಅಕ್ಕಿನ ಕೂಡ ಊಟದ ಅಕ್ಕಿನ ಕೂಡ ಹಾಕೋಬೋದು. ಕೆಂಪು ಅಕ್ಕಿ ನಮ್ಮ ಮನೇಲಿ ಇತ್ತು, ಹಂಗಾಗಿ ಹಾಕ್ಕೊಂಡಿದ್ದೀನಿ ಅಕ್ಕಿಗೆ ಬದಲಾಗಿ. ಮತ್ತು ನೋಡಿ ನಾನು ರಾಗಿ 1.5 kg ತಗೊಂಡಿದ್ದೆ, ಗೋಧಿ ಅರ್ಧ kg, ಜೋಳ ಅರ್ಧ kg, ರಾಗಿ 1.5 kg ತಗೊಂಡಿದ್ದೆ. ಅಕ್ಕಿನೂ ಮತ್ತು ಒಂದು ಅರ್ಧ kg ಹಾಕ್ಕೊಂಡಿದ್ದೆ. ಇವಾಗ ನೋಡಿ ರಾಗಿನ ಕೂಡ ನಾವು ಹುರ್ಕೋಬೇಕಾಗುತ್ತೆ. ನೋಡಿ ರಾಗಿ ಕೂಡ ಮುತ್ತು ಮುತ್ತಾಗಿ ಬೆಳ್ಳಗೆ ಕಾಣಿಸುತ್ತೆ, ಅದುವರೆಗೂ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ನಾವು ಇವಾಗ ಮತ್ತೆ ರಾಜ್ಮಾ ಬಂದಿದೆ ವಿಡಿಯೋ ಸಾರಿ ನಮ್ಮ ವಿಡಿಯೋನ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮ್ಮದು ಎರಡೂ ಚಾನಲ್ನು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕಾಗಿದೆ. ನಿಮ್ಮ ಸಪೋರ್ಟಿಂದ ನಮ್ಮ ಚಾನಲ್ ಬೆಳೆಯುತ್ತೆ. ನೋಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ, ಏನಾದರೂ ಚೆನ್ನಾಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ, ಪರವಾಗಿಲ್ಲ, ಚೆನ್ನಾಗಿದ್ದರೂ ಕಮೆಂಟ್ ಮಾಡಿ. ಮತ್ತು ನಾನು ಗೋಧಿನೇ ಹುರಿತಾ ಇದ್ದೀನಿ. ಗೋಧಿ ಜಾಸ್ತಿ ಇತ್ತಲ್ವ, ಹಾಗಾಗಿ ಗೋಧಿನ ಹುರ್ಕೊಳ್ತಾ ಇದ್ದೀನಿ. ಗೋಧಿನ ಹುರ್ಕೊಂಡು ನೋಡಿ ಯಾವ ಥರ ಚಿಟ್ ಚಿಟ ಅಂತ ಸಿಡಿಯುತ್ತೆ. ದೂರ ಇಟ್ಕೊಂಡು ಮಾಡಬೇಕಾಗುತ್ತೆ. ಗೋಧಿ ಮತ್ತು ಜೋಳ ಮತ್ತು ಮುಸ್ಕಿನ ಜೋಳ ಇದೆಲ್ಲನೂ ಹುರಿಬೇಕಾದ್ರೆ ಸ್ವಲ್ಪ ಸಿಡಿಯುತ್ತೆ, ನೋಡಿಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ಇದೆಲ್ಲ ಕಾಳುಗಳನ್ನು ನಾನು ಹಾಕಿದ್ದೀನಿ, ಒಂದು 25 ಕಾಳುವರೆಗೂ ಹಾಕಿದ್ದೀನಿ. ನೋಡಿ, ರಾಗಿ ಮಾಲ್ಟ್ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.